ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಎಲ್ಲಾ ಸಹಕಾರ ಸಂಘಗಳು, ಡಿಸಿಸಿ ಬ್ಯಾಂಕ್, ಪಿಎಲ್ಡಿ ಬ್ಯಾಂಕ್, ಕೋಚಿಮುಲ್ ಕಚೇರಿ ಹಾಗೂ ಪ್ರಾಥಮಿಕ ಹಂತದ ಸಹಕಾರ ಸಂಘಗಳ ಸಹಕಾರದಿಂದ ನಿರ್ಮಿಸಿರುವ ಜಿಲ್ಲಾ ಕೇಂದ್ರ ಆರ್ಟಿಒ ಕಚೇರಿ ಬಳಿ ನೂತನ ಜಿಲ್ಲಾ ಸಹಕಾರ ಭವನವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್, ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಕೋಚಿಮುಲ್ ಅಧ್ಯಕ್ಷ ಕೆವೈ ನಂಜೇಗೌಡ, ಎಂಎಲ್ಸಿ ಅನಿಲ್ ಕುಮಾರ್ ಉದ್ಘಾಟನೆ ಮಾಡಿದರು. ನಗರ ಹೊರವಲಯದ ಬಿಬಿ ರಸ್ತೆ ಆರ್ಟಿಒ ಕಚೇರಿ ಬಳಿ ನೂತನವಾಗಿ ನಿರ್ಮಿಸಿರುವ ಸಹಕಾರ ಭವನ ಕಟ್ಟಡ ಉದ್ಘಾಟನಾ ಸಮಾರಂಭ ಏರ್ಪಡಿಸಲಾಗಿತ್ತು. ಕಟ್ಟಡ ಪ್ರವೇಶಕ್ಕೂ ಮುನ್ನ ಸಹಕಾರ ಸಂಘದ ಧ್ವಜಾರೋಹಣ ಮಾಡಿದ ಅತಿಥಿಗಳು ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಎಚ್ ವಿ ನಾಗರಾಜ್, ಈ ಬೃಹತ್ ಕಟ್ಟಡ ಇಲ್ಲಿ ನಿರ್ಮಾಣವಾಗಿದ್ದಕ್ಕೆ ಜಿಲ್ಲೆಯ ಎಲ್ಲಾ ಸಹಕಾರ ಸಂಘಗಳೇ ಕಾರಣ ಎಂದರು. ಒಟ್ಟು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ಕಟ್ಟಡದಲ್ಲಿ ಈಗಾಗಲೇ ಬಾಡಿಗೆ ಕಟ್ಟಡಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಆರ್, ಡಿಆರ್ ಮತ್ತು ಡಿಡಿ ಕಚೇರಿಗಳು ಕೂಡ ಇದೆ. ಕಟ್ಟಡಕ್ಕೆ ವರ್ಗಾವಣೆ ಮಾಡಿ ಎಲ್ಲಾ ಸಹಕಾರ ಕಚೇರಿಗಳ ಸೇವೆ ಒಂದೇ ಸೂರಿನಡಿ ಸಿಗುವಂತೆ ಮಾಡುವುದು. ಇದರ ಜತೆಗೆ ಮುಂದಿನ ದಿನಗಳಲ್ಲಿ ಎರಡನೇ ಹಂತದ ಕಟ್ಟಡ ನಿರ್ಮಿಸಿ ಸಭಾಂಗಣವನ್ನಾಗಿ ಬಳಸಿಕೊಳ್ಳಲಾಗುವುದು. ಇದಕ್ಕೆ ನಾನೊಬ್ಬನೇ ಶ್ರಮ ವಹಿಸಿಲ್ಲ, ನಮ್ಮ ಎಲ್ಲಾ ನಿರ್ದೇಶಕರ ಸಹಕಾರ, ಡಿಸಿಸಿ ಬ್ಯಾಂಕ್, ಪಿಎಲ್ಡಿ ಬ್ಯಾಂಕ್ ಮತ್ತು ಗ್ರಾಮೀಣ ಭಾಗದ ವಿಎಸ್ಎಸ್ಎನ್ ಸೊಸೈಟಿಗಳ ಸಹಕಾರದಿಂದ ಈ ಕಟ್ಟಡ ನಿರ್ಮಿಸಲಾಗಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಿವಶಂಕರ ರೆಡ್ಡಿ, ಯಲವಹಳ್ಳಿ ರಮೇಶ್, ರಾಜ್ಯ ಸಹಕಾರ ಮಹಾಮಂಡಳಿ ನಿರ್ದೇಶಕರು A C Nagaraj, R Ramareddy, R Srinivas, V Manjunatha Reddy, J Kantharaj, K Gudiyappa, Y B Ashwathnarayan, Adinarayana Reddy, Sunandamma, P Kempanna, Dolphin Nagaraj, ಸಹಕಾರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಎನ್ಕೆ ಲಕ್ಷ್ಮೀಪತಿ, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎನ್ ನಾಗಭೂಷಣ್ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ ಮುಬಶೀರ್ ಅಹಮದ್, AB News, ಚಿಕ್ಕಬಳ್ಳಾಪುರ.
SIDDARAMAIAYA ಸಂಪುಟದ ನಗರಾಭಿವೃದ್ಧಿ ಮಂತ್ರಿ ಮತ್ತು ಗೃಹ ಮಂತ್ರಿ ಸಚಿವರಾಗಿ ನಿವೃತ್ತ.
ಆಡಳಿತ ಕಚೇರಿ ಉದ್ಘಾಟನೆ ನಾವು ಮಾಡಿಲ್ಲ, ವೀಕ್ಷಣೆ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಮಧ್ಯಾಹ್ನ ಉದ್ಘಾಟನೆ ಮಾಡ್ತಾರೆ, ಅದೊಂದು ವಿಚಾರ.
నీది ఎక్కడ ఎత్తుకొని వచ్చేటప్పుడు
ಈಗ ವಿಭಜನೆ ಮಾಡಿದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಅವರೇ ಅವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಹೇಳ್ಬೇಕಾಗುತ್ತೆ. ಯಾವುದೇ ಒಂದು ಸಂಸ್ಥೆ ವಿಭಜನೆ ಆಗಬೇಕಾದ್ರೆ ಅದರ ಲಾಭ ನಷ್ಟ, ಆಸ್ತಿ ಪಾಸ್ತಿ ಇವೆಲ್ಲ ಸಮಾನವಾಗಿ ಹಂಚಿಕೆ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಯಾವ ರೀತಿ ಪ್ರೋರೇಟ ಯಾವ ರೀತಿ ಹಂಚಿಕೆ ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿ.
నీది వస్తుంది నా దాంట్లో.
ಅದೇ ನನ್ನ ಒಬ್ಬನ ಶ್ರಮ ಇಲ್ಲಿಲ್ಲ. ಏನಿವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇದೆ ಎಲ್ಲ ಪ್ರಾಥಮಿಕ ಸಹಕಾರ ಸಂಘಗಳಿರ್ಬೋದು, ಹಾಲು ಒಕ್ಕೂಟ ಸಹಕಾರ ಸಂಘಗಳಿರ್ಬೋದು, ಎಲ್ಲ ನಮ್ಮ D C C bank, P L D bank, T F M S ಮತ್ತು ಡಿ ಎಲ್ಲ ಸಹಕಾರ ಸಂಘಗಳ ಸಹಕಾರದಿಂದ ಮತ್ತು ಅದಕ್ಕೆ ಮುಖ್ಯವಾಗಿ ಏನು ನಾವತ್ತು ಜಿಲ್ಲಾ ಸಹಕಾರ ಒಕ್ಕೂಟ ಆಡಳಿತ ಮಂಡಳಿಯಿಂದ ನಮ್ಮ ಉಪಾಧ್ಯಕ್ಷ ಅವರ ಸಹಕಾರ ಸಹಕಾರದಿಂದ ನಾನು ಇವತ್ತು ಈ ಕಟ್ಟಡ ಕಟ್ಟಕ್ಕಾಗಿದೆ.
మొబైల్ మేల్కెత్తన, ಸ್ವಲ್ಪ ಮೊಬೈಲ್ ಮೇಲ್ಕೆತ್ತನ.
ಮತ್ತು.